ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೃತ್ಯು ಸಂಜೀವಿನಿ ಮಂತ್ರ ಹೇಳಿದ್ರೆ ಏನಾಗುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೃತ್ಯು ಸಂಜೀವಿನಿ ಮಂತ್ರ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿರಬೇಕು. ಯಾರು ಮೃತ್ಯುವನ್ನ ಹೊಂದಿರ್ತಾರೆ ಅವರನ್ನ ಜೀವಿತಗೊಳಿಸ್ತಕ್ಕಂಥದ್ದು. ಇದು ದೈತ್ಯಗುರು ಶುಕ್ರಾಚಾರ್ಯರಿಗೆ ಶಿವಪ್ಪ ಅನುಗ್ರಹಿಸಿದಂತಹ ವರ. ಏಕೆಂದರೆ ಗುರು ಶುಕ್ರಾಚಾರ್ಯರು ಶಿವಪ್ಪನನ್ನ ತಪಸ್ಸು ಮಾಡಿ ನಂತರದ ದೈತ್ಯ ಕುಲ ಅಂದ್ರೂ ಕೂಡ ಭಗವಂತನ ಸಂತಾನವೇ ಅಲ್ವೇ, ಹಾಗಾದ್ರೂ ಅವ್ರಿಗೂ ಕೂಡ ಒಂದು ಮಾರ್ಗದರ್ಶನ ಎಂಬತಕ್ಕಂಥದ್ದು ಬೇಕಲ್ವಾ. ಹಾಗಾಗಿ ಅವರು ದೊಡ್ಡ ಮನಸ್ಸು ಮಾಡಿ ಗುರುಗಳ ಸ್ಥಾನದಲ್ಲಿದ್ದು ನಂತರದಲ್ಲಿ ಅವ್ರಿಗೆ ಹಾನಿಯಾದಾಗ ಜೀವಕ್ಕೆ ಹಾನಿ ಆಗತ್ತಲ್ಲ, ತಪ್ಪು ಮಾಡಿದವ್ರಿಗೆ ಬಾಧೆ ಆಗೇ ಆಗುತ್ತೆ, ಹೊಡೆತ ಬಿದ್ದೇ ಬೀಳುತ್ತೆ, ತೊಂದರೆ ಆಗೇ ಆಗುತ್ತೆ, ಜೀವ ಹಾನಿಗೊಳಗಾಗುತ್ತೆ. ಈ ಸಂದರ್ಭದಲ್ಲಿ ಅಕಸ್ಮಾತ್ ಏನಾದರೂ ಆ ರೀತಿಯಾಗಿ ತೊಂದರೆ ಆದರೆ ಅವರನ್ನ ರಕ್ಷಿಸಲು, ಜೀವವನ್ನು ರಕ್ಷಿಸಲು ನನಗೆ ಶಕ್ತಿಯನ್ನ ಅನುಗ್ರಹಿಸಿ ಅಂತ ಪ್ರಾರ್ಥನೆ ಮಾಡಿ ಅವರು ಯಾವಾಗ ತಪಸ್ಸು ಮಾಡಿದ್ರು ಅಂತ ಸಂದರ್ಭದಲ್ಲಿ ಮೃತ್ಯುಂಜಯ ಶಿವಪ್ಪ ವರವನ್ನು ಕೊಡುತ್ತೆ. ಆಗ ಅವರು ಪಠನೆ ಮಾಡಿರ್ತಕ್ಕಂಥ ಮಂತ್ರ ಯಾವುದು, ಸಿದ್ಧಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಯಾವುದು? ಮೃತ್ಯು ಸಂಜೀವಿನಿ ಮಂತ್ರ. ಇದನ್ನ ಸಾಮಾನ್ಯ ಜನ ಪಠನೆಯನ್ನ ಮಾಡಬಹುದು, ಮಾಡಿದ್ರೆ ಏನಾಗುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಅನ್ಯ ಸಮಸ್ಯೆಗಳು ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಅನ್ಯ ಸಮಸ್ಯೆ ಅಂದರೆ ಯಂತ್ರ, ಮಂತ್ರ, ತಂತ್ರ, ವಾಮಾಚಾರ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ. ಇದೇ ನಂಬರಿಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಹೆಚ್ಚಿನ ಮಾಹಿತಿ ಸ್ವಲ್ಪ ಹಳೆ ವಿಡಿಯೋಗಳನ್ನು ವೀಕ್ಷಿಸಿ, ಅಂತಿಮ ಭಾಗದಲ್ಲೂ ಇದೆ, ಮೊದಲನೇ ಪ್ರಥಮವಾಗಿ ಕೂಡ ಹೇಳಿದೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರು ಮೃತ ಸಂಜೀವಿನಿ, ಮೃತ್ಯು ಸಂಜೀವಿನಿ ಮಂತ್ರವನ್ನ ಪಠನೆ ಮಾಡಿದ್ರೆ ಏನಾಗತ್ತೆ? ಯಾರು ಮೃತ್ಯು ಸಂಜೀವಿನಿ ಮಂತ್ರವನ್ನ ಪಠನೆಯನ್ನ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವ್ರಿಗೆ ಮೊದಲನೆಯದಾಗಿ ದೇಹದಲ್ಲಿ ಜೀವ ಇರುತ್ತೆ, ಜೀವದ ಸಾಮರ್ಥ್ಯವೆಷ್ಟು, ಆ ಜೀವದ ಲಕ್ಷಣವೆಷ್ಟು, ಯಾವ ಜೀವ ಯಾವ ರೀತಿ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಜೀವವನ್ನು ಕರುಣಿಸಬಹುದು, ಯಾವ ಜೀವ ಎಷ್ಟರ ಪುಣ್ಯವನ್ನ ಹೊಂದಿದೆ ಅದರ ಅನುಸಾರವಾಗಿ ಬದುಕಿಸಬಹುದು, ಯಾವ ಜೀವ ಪಾಪವನ್ನು ಹೊಂದಿದೆ, ನಷ್ಟವನ್ನು ಹೊಂದತಕ್ಕಂಥದ್ದಿದೆ ಅದನ್ನು ಅರಿಬಹುದು. ಒಟ್ಟಾರೆಯಾಗಿ ಮೃತ್ಯು ಸಂಜೀವಿನಿ ಮಂತ್ರ ಪಠನೆ ಮಾಡೋದ್ರಿಂದ ಜೀವ ಅವಲೋಕನ ಅಂದ್ರೆ ಯಾವ ಜೀವ ಇನ್ನೂ ಅದರಲ್ಲಿ ಪುಣ್ಯ ಬಾಕಿ ಇದೆ, ಸಕಾರಾತ್ಮಕತೆ ಇದೆ, ಆದರೂ ಕೂಡ ಅದು ಬಾಧೆಗೆ ಒಳಗಾಗ್ಬಿಟ್ಟಿದ್ದೆ, ಆ ಕಾರಣದಿಂದ ಅದನ್ನು ರಕ್ಷಿಸ್ತಕ್ಕಂಥದ್ದು ಬೇಕು ಎಂಬತಕ್ಕಂಥ ಆಧಾರದ ಮೇಲೆ ರಕ್ಷಿಸ್ಬೇಕಲ್ವಾ. ಈಗ ಮೃತ್ಯು ಸಂಜೀವಿನಿ ವಿದ್ಯೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಯಾರ್ಯಾರನ್ನೂ ಕೂಡ ಬದುಕಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಆ ಕಾರಣದಿಂದ ಆ ನಿಯಮವನ್ನು ಕೂಡ ಕಲಿಬೇಕಲ್ಲ. ಯಾವ ಜೀವ ಹೇಗಿದೆ, ಜೀವ ವಿಕಾಸತೆಯ ಸ್ಥಿತಿಯಲ್ಲಿ ಏನು ಆಚರಣೆಯನ್ನ ಮಾಡಿದೆ, ಯಾವ ಜೀವಕ್ಕೆ ಜೀವವನ್ನು ಕೊಡಬೇಕು, ಯಾವ ಜೀವಕ್ಕೆ ಜೀವಕಳೆಯನ್ನ ತುಂಬಬೇಕು, ಇದೆಲ್ಲ ಅವರು ಅಧ್ಯಯನವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಪ್ರಥಮವಾಗಿ ಯಾರು ಮೃತ್ಯು ಸಂಜೀವಿನಿ ಮಂತ್ರವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅವರು ಜೀವ ಅಧ್ಯಯನಕ್ಕೂ ಒಳಗಾಗ್ತಾರೆ. ಅಂದ್ರೆ ಮೊದಲನೇದಾಗಿ ನೀವೇನೆ ನಿಮ್ಮ ಜೀವ ಹೇಗಿದೆ, ಬೇರೆ ದೇಹದಲ್ಲಿರ್ತಕ್ಕಂಥ ಜೀವಗಳ ಸ್ಥಿತಿಗತಿ ಏನು, ಹೇಗಿರುತ್ತೆ, ಯಾವ ಲಕ್ಷಣಗಳಿರ್ತವೆ, ಜೀವ ಏನ್ ಕಾರ್ಯ ಮಾಡುತ್ತೆ, ಏನು ಎಂತು, ಈ ಎಲ್ಲ ವಿಷಯಗಳ ಬಗೆಗೆ ತಿಳಿಲಿಕ್ಕೆ ನಿಮ್ಗೇನೆ ಅದು ಅನುಭವ ಶುರು ಆಗ್ಬಿಡುತ್ತೆ. ಅಂದ್ರೆ ಜೀವಗಳಿಗೆ ಬಾಧೆ ಆದ್ರೆ ಹೇಗಿರುತ್ತೆ, ನೋವಾದ್ರೆ ಹೇಗಿರುತ್ತೆ, ಸಂಕಟ ಆದ್ರೆ ಹೇಗಿರುತ್ತೆ, ಖುಷಿಯಿಂದ ಇದ್ರೆ ಹೇಗಿರುತ್ತೆ, ಪುಣ್ಯ ಇದ್ರೆ ಹೇಗಿರುತ್ತೆ, ಜೀವದ ಶಕ್ತಿ ಏನು, ಜೀವಕ್ಕೆ ಶಕ್ತಿಯನ್ನು ತುಂಬತಕ್ಕಂಥದ್ದು ಹೇಗೆ, ಆ ಜೀವ ಹೇಗೆ ವಿಕಾಸವನ್ನ ಹೊಂದುತ್ತೆ, ಜೀವ ಹೇಗೆ ಕೃಶವಾಗುತ್ತೆ, ಆ ಜೀವದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳಾಗ್ತವೆ, ಆ ಬದಲಾವಣೆಗಳಿಗೆ ಈಗ ದೇಹದಲ್ಲಿ ಮಳೆ ಬಂದ್ರೆ ಹೇಗೆ ಬದಲಾವಣೆ, ಚಳಿ ಬಂದ್ರೆ ಹೇಗೆ ಬದಲಾವಣೆ, ಬೇಸಿಗೆ ಬಂದ್ರೆ ಹೇಗೆ ಬದಲಾವಣೆ, ಇದು ನಿಮ್ಗೆ ಗೊತ್ತಿದೆ. ಆದ್ರೆ ಆ ದೇಹದೊಳಗೆ ಅಡಕವಾಗಿರ್ತಕ್ಕಂಥ ಜೀವದಲ್ಲಿ ಯಾವ್ಯಾವ ರೀತಿಯಾದಂಥ ಬದಲಾವಣೆಗಳಾಗತ್ತೆ, ಯಾವ ಕಾರಣದಿಂದ ಬದಲಾವಣೆಗಳಾಗತ್ತೆ. ವಿಷ ಕುಡಿದ್ರೆ ಜೀವ ಹೋಯ್ತು ಅಂತಿರಲ್ವಾ, ಆ ಸಂದರ್ಭದಲ್ಲಿ ಜೀವ ಮಾತ್ರ ಹೋಗೋದಿಲ್ಲ, ಜೀವದ ಆ ಒಂದು ಲಕ್ಷಣ ಕೂಡ ಹಾನಿಗೊಳಗಾಗಿರುತ್ತೆ. ಜೀವ ಚೈತನ್ಯಶೀಲವಾಗಿರೋದಿಲ್ಲ, ಚೈತನ್ಯಹೀನತೆಯಿಂದ ಇರುತ್ತೆ. ಆ ಜೀವದಲ್ಲಿ ಪ್ರಬಲತೆ ಇರೋದಿಲ್ಲ, ಇನ್ನೊಂದು ದೇಹ ಧಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ಪ್ರಬಲತೆ ಇರೋದಿಲ್ಲ, ರೋಗಗ್ರಸ್ತ ಸ್ಥಿತಿಯಲ್ಲಿರುತ್ತೆ. ಅದರಿಂದಾಗಿ ಮಕ್ಕಳು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಏನೋ ಕಷ್ಟಪಟ್ಟು ಮಾಡಿ ಹುಟ್ಟಿದ್ರು ಕೂಡ ಹುಟ್ಟಾಗ್ಲೇನೆ ರೋಗಗಳಿರ್ತ. ಅದಕ್ಕೆ ಜೀವದಲ್ಲಿ ರೋಗ ಇರೋದು ಕಾರಣ ಇರುತ್ತೆ. ಪೂರ್ವದ ಈ ಜನ್ಮ ಏನು ಕಳ್ಕೊಂಡಿರುತ್ತಲ್ಲ, ಆ ಸಂದರ್ಭದಿಂದ ಪ್ರಯಾಣ ಮಾಡ್ಕೊಂಡು ಬಂದರೂ ಕೂಡ ಅದು ಗುಣಮುಖವಾಗ್ತಕ್ಕಂಥದ್ದಾಗಿರೋದಿಲ್ಲ, ಅಥವಾ ಅದಕ್ಕೆ ಪ್ರಯತ್ನ ಮಾಡಿರೋದಿಲ್ಲ, ಅಥವಾ ಪ್ರಯತ್ನ ಮಾಡಿದ್ರು ಪೂರ್ಣ ರೀತಿಯಾಗಿ ಫಲ ಲಭ್ಯ ಆಗಿರೋದಿಲ್ಲ. ಅದರಿಂದಾಗಿ ಜೀವದಲ್ಲಿ ರೋಗ ಇರುತ್ತೆ, ಹುಟ್ಟಾಗ್ಲೇನೆ ಬಂದ್ಬಿಡುತ್ತೆ.
ಆ ರೀತಿಯಾಗಿ ನಾವು ಈಗ ಮನುಷ್ಯರು ಯಾವುದೋ ಒಂದು ರೂಪದಲ್ಲಿ ಸುತ್ತೋಗ್ತಾರೆ, ವಿಷಕಾರಿಯಾಗಿ ಇತ್ಯಾದಿ ಏನೋ ಒಂದು ಕಾರಣಕ್ಕೆ ಏನೋ ಒಂದು ಆಗಿ ಸಾಯ್ತಾರೆ. ಆಗ ಜೀವದ ಮೇಲೆ ಯಾವ ರೀತಿಯಾದಂಥ ಪ್ರಭಾವ ಆಗುತ್ತೆ, ಎಷ್ಟು ಪ್ರತಿಶತ ಜೀವದಲ್ಲಿ ಜೀವನಾಡಿಗಳು ಬತ್ತೋಗಿದ್ದಾವೆ, ಜೀವನಾಡಿಗಳ ರಕ್ಷಣೆ ಹೇಗೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಏನು, ಸಾಮರ್ಥ್ಯ ಏನು, ಈ ಎಲ್ಲ ಅಂಶಗಳ ಅಧ್ಯಯನವನ್ನು ಮಾಡಲಿಕ್ಕೆ ಮೊದಲನೇದಾಗಿ ನಿಮ್ಮನ್ನು ನೀವೇ ಪ್ರಸ್ತುತಪಡಿಸ್ಕೋಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಜೀವ ಅನುಭವ, ಜೀವ ಅನುಭವ ವೇದ್ಯವನ್ನು ಪಡೆತಕ್ಕಂಥದ್ದು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ. ಹಾಗೆ ಕೋಟಿ ವಿದ್ಯೆ ಇದ್ದಂತಹ ಪಕ್ಷದಲ್ಲೂ ಕೂಡ ಮನುಷ್ಯನಿಗೆ ಸ್ವಯಂ ಏನು ಅನುಭವಕ್ಕೆ ಬರುತ್ತೆ. ಬೇರೆಯವ್ರಿಗೆ ತಲೆನೋವು, ಅಯ್ಯೋ ನಂಗೆ ತಲೆನೋವು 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 ಅಂದ್ರೆ ಎದುರಿಗಿರೋರಿಗೆ ಗೊತ್ತಾಗುತ್ತೇನು? ಇಲ್ಲ ಅಲ್ವಾ, ಅವ್ರಿಗೆ ತಲೆನೋವಂತೆ. ನೋವನ್ನು ಹಂಚಿಕೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ನೋಡಿ ಬೇಕಾದ್ರೆ ಹೇಗೆ ಭಗವಂತ ಏನೇನು ಸ್ಥಿತಿ ನಿರ್ಮಾಣ ಮಾಡಿದ್ರೆ, ಹೇಗೆ ಹೇಗೆ ಒಂದು ಲಕ್ಷಣಗಳನ್ನು ನಿರ್ಮಾಣ ಮಾಡಿದ್ರೆ. ಅವ್ರು ನಾನು 1,000 ರೂಪಾಯಿ ಕೊಡ್ತೀನಿ ತಗೋಬಿಡಿ, ಹಂಚ್ಕೋ, ಇದು ಎಂಥದ್ದು ನೋವು ತಗೋಬಿಡಿ ಅಂದ್ರೆ. ಅದಕ್ಕೆ ಹೇಳುದು ಕರ್ಮಫಲ ಅಂತ ಹೇಳಿ. ದುಡ್ಡಿದ್ದವ್ರು ಹೇಗೆ ಬೇಕಾದ್ರೂ ತಗೋಬಿಡ್ತಾರಲ್ವಾ, ಅವ್ರು ಏನು ಬೇಕಾದ್ರೂ ಬದಲಾಯಿಸ್ಕೊಟ್ಬಿಡ್ತಾರೆ, ಇರುತ್ತಲ್ಲ ಕೊಟ್ಬಿಡ್ತಾರೆ. ಆದ್ರೆ ಕೊಡೋದಕ್ಕೆ ಮಾರ್ಗನೇ ಇಲ್ಲ. ಅದಕ್ಕೆ ಕರ್ಮಫಲ, ನೀನು ಮಾಡಿದ್ದು ಪ್ರಕೃತಿಗೆ ಏನಾಗುತ್ತೆ, ಪ್ರಕೃತಿಯಿಂದ ನಿನಗೆ ವಾಪಸ್ ಬಂದೇ ಬರುತ್ತೆ. ಹಾಗಾಗಿ ತಲೆನೋವು ತಲೆ ಅದು ಗೊತ್ತಾಗೋದಿಲ್ಲ. ಒಬ್ಬ ಮನುಷ್ಯನಿಗೆ ಸ್ವಯಂ ಅನುಭವ ಆಗ್ಬೇಕು. ಅದಕ್ಕೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೂ, ಅದಕ್ಕೆ ನಾವು ಅನುಭವ ವೇದ್ಯ ಅಂತ ನಾವು ಕರಿತೇವೆ. ಹೀಗಿದ್ದಾಗ ಜೀವಗಳಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಜೀವ ಹೇಗೆ ಬತ್ತೋಗುತ್ತೆ, ಜೀವ ಹೇಗೆ ವಿಕಾಸ ಹೊಂದುತ್ತೆ, ಜೀವಗಳಲ್ಲಿ ನಾಡಿಗಳೆಷ್ಟು, ಆ ನಾಡಿಯಲ್ಲಿ ಯಾವ ರೀತಿಯ ಕಾರ್ಯ ಆಗತ್ತೆ, ಮಳೆ ಬಂದ್ರೆ ಹೇಗೆ, ಅಥವಾ ಆಹಾರ ಸೇವಿಸಿದ್ರೆ ಹೇಗೆ, ಸೇವಿಸ್ತಿದ್ರೆ ಹೇಗೆ, ಯೋಗ ಮಾಡಿದ್ರೆ ಹೇಗೆ, ಧ್ಯಾನ ಮಾಡಿದ್ರೆ ಹೇಗೆ, ಈ ಎಕ್ಸಸೈಸ್ ಮಾಡಿದ್ರೆ, ಈ ಜಿಮ್ಮು ಇದೆಲ್ಲ ವ್ಯಾಯಾಮ ಇದೆಲ್ಲ ಮಾಡಿದ್ರೆ ಹೇಗೆ ಜೀವಕ್ಕೆ, ಆ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಸ್ಥಿತಿಗತಿಯನ್ನ ಹೊಂದಿರುತ್ತೆ, ಯಾವ ಕಾರಣಕ್ಕೆ ದೂಷಿತವಾಗಿದೆ, ಯಾವ ಕಾರಣಕ್ಕೆ ಸುಖವಾಗಿದೆ, ಯಾವ ಕಾರಣಕ್ಕೆ ಇಂತಹ ಬಾಧೆಗಳಿರುತ್ತೆ, ಈ ಎಲ್ಲ ಅಂಶಗಳ ಬಗ್ಗೆ ಜೀವ ಅಧ್ಯಯನ ಮುಖ್ಯವಾಗಿ ವಿಶೇಷವಾಗಿ ಮೃತ ಸಂಜೀವಿನಿ ವಿದ್ಯೆಯಲ್ಲಿ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಸಾಕಷ್ಟು ಪರೀಕ್ಷೆಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಅದರಿಂದಾಗಿ ಯಾರೇನ್ ಮಾಡ್ತಾರೆ, ಇಂಥ ಕಾರ್ಯಗಳಿಗೆ ಹೋದಾಗ ಅವ್ರ ಜೀವನೇ ಅವ್ರು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಒಂದು ಗಮನಿಸಿ, ಯಾರಾದ್ರೂ ಬಿದ್ದರೆ ಆಳಿಗೊಂದು ಕಲ್ಲು ಅಂತಾರೆ. ಯಾರು ಉದ್ಧಾರ ಇದ್ದು ಚೆನ್ನಾಗಿದ್ರೆ, ಅನುಕೂಲ ಇದ್ರೆ ಎಲ್ಲ ಸ್ನೇಹಿತರು, ಎಲ್ಲ ಬಂಧು ಬಳಗ. ಹಾಗಾಗಿ ಜೀವ ವಿದ್ಯೆ ಕಲಿಯೋದಕ್ಕೋಸ್ಕರ ಕೂಡ ಬಾಧೆಗೊಳಗಾದ್ರೂ ಕೂಡ ದಾಳಿ ಮಾಡ್ತಕ್ಕಂಥವ್ರು ಇರ್ತಾರೆ. ಜೀವ ಜ್ಞಾನ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಕಲಿಯಕ್ಕಿದ್ದವ್ರು ಕೂಡ ದಾಳಿ ಮಾಡ್ತಕ್ಕಂಥವ್ರು ಇರ್ತಾರೆ, ಆತ್ಮಗಳಿರ್ತಾರೆ, ಹಾನಿಕಾರಕ ಜನರು ಇರ್ತಾರೆ. ಹಾಗಾಗಿ ಮೊದಲ ಅದೇನು ಅದಕ್ಕೆ ಆಗುತ್ತೆ. ಅದಕ್ಕೆ ಯಾರು ಈ ಒಂದು ಮೃತ್ಯು ಸಂಜೀವಿನಿ ಮಂತ್ರವನ್ನು ಜಪ ಮಾಡ್ತಾರೆ ಅವ್ರು ಉಳಿಯೋದು ಕಷ್ಟ ಇರುತ್ತೆ, ಕಷ್ಟ ಆಗುತ್ತೆ. ಎಂತೆಂಥ ಶಕ್ತಿಗಳು ಬಂದು ಸೇರ್ಕೊಂಡ್ಬಿಡ್ತಾವೆ. ಮೃತ್ಯು ಸಂಜೀವಿನಿ ವಿದ್ಯೆಯನ್ನು ಕಲಿತಕ್ಕಂಥ ಸಂದರ್ಭದಲ್ಲಿ ಜೀವ ಅಧ್ಯಯನ ಪ್ರಥಮವಾಗಿ ಪ್ರಾರಂಭ ಆಗುತ್ತಿಲ್ಲ. ಆದ್ರೆ ಉಳಿಸೋದು ಹೇಗೆ? ಈಗ ಡಾಕ್ಟ್ರು ಈಗ ಸುಮ್ಮನೆ ನಾನು ಡಾಕ್ಟರ್ ಆಗ್ಬಿಟ್ಟಿದ್ದೀನಿ ಅಂತ ಏನು ಬಂದ್ಬಿಟ್ಟು ಪೇಪರ್ ತಗೊಂಡು ಬರ್ದ್ಬಿಟ್ಟು ಸುಮ್ಮನೆ ಇದು ಮಾಡ್ಲಿಕ್ಕಾಗತ್ತಾ? ಇಂಜೆಕ್ಷನ್ ಮಾತ್ರೆ ಕೊಡ್ಲಿಕ್ಕಾಗತ್ತಾ? ಸುಮ್ಮನೆ ಆಪರೇಷನ್ ಮಾಡ್ಲಿಕ್ಕಾಗತ್ತಾ?
ಅವರಿಗೆ ಅನುಭವ ವೇದ್ಯ ತರಬೇತಿ ಬೇಡವೆ? ಅದ್ರ ಬಗ್ಗೆ ಅವರಿಗೆ ಅಧ್ಯಯನ ಬೇಡವೆ? ಹೇಗೆ ಜೀವ ಹೇಗೆ ಕಾರ್ಯ, ಜೀವ ಅನ್ನೋದಕ್ಕಿಂತ ದೇಹ, ಜೀವದ ಪ್ರಶ್ನೆಯಲ್ಲಿ ಬರೋದಿಲ್ಲ. ದೇಹ ಹೇಗೆ ಕಾರ್ಯ ಮಾಡುತ್ತೆ, ಮೂಳೆಗಳು ಹೇಗೆ ಕಾರ್ಯ ಮಾಡ್ತವೆ, ಮೂಳೆಗಳು ಹೇಗೆ ಜೋಡಣೆ ಆಗಿದೆ, ಮಾಂಸ ಹೇಗೆ, ರಕ್ತ ಹೇಗೆ, ಇದೆಲ್ಲ ಅವ್ರು ಅಧ್ಯಯನ ಮಾಡಿರ್ತಾರೆ ತಾನೆ. ಅದಕ್ಕೆ ನಾವು ಓದು ಅಂತ ವಿದ್ಯಾಭ್ಯಾಸ ಅಂತ ಕರೀತಾರೆ. ಹಾಗಿಲ್ದೇನೆ ಸುಮ್ಮನೆ ಬಂದ್ಬಿಟ್ಟು ಡಾಕ್ಟರ್ ಆಗಿದ್ದೀನಿ ಅಂತ ಚಿಕಿತ್ಸೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೇನೆ ಯಾರು ಮೃತ್ಯು ಸಂಜೀವಿನಿ ವಿದ್ಯೆಯನ್ನು ಕಲೀಲಿಕ್ಕೆ ಹೋಗ್ತಾರೆ, ಆಗ ಜೀವಗಳ ವಿಕಾಸತೆ, ಜೀವಗಳ ಆಚರಣೆ, ಜೀವಗಳ ಲಕ್ಷಣ, ಅಳಿವು ಉಳಿವು, ಇದರೆಲ್ಲರ ಬಗ್ಗೆ ಅದೇ ಆಗ್ಬೇಕು. ಈಗ ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ವಿಶ್ಲೇಷಣೆಯನ್ನು ಒಂದು ಪುಟಗಳಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ ಮನುಷ್ಯ ಜೀವನ ಬಗ್ಗೆ. ಅದಕ್ಕೋಸ್ಕರ ನೋಡಿ ಎಷ್ಟೆಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೋಟಿ ಕೋಟಿ ಬುಕ್ಗಳಿದ್ದಾವೆ, ತರಂತರ ಬರೆದಿದ್ದಾರೆ. ಎಲ್ಲ ಭಾಷೆನಲ್ಲಿ ಎಲ್ಲ ಜನ ಲೋಕದಾದ್ಯಂತ ಇರ್ತಕ್ಕಂಥವರೆಲ್ಲ ಬರ್ತಾರೆ. ಎಷ್ಟು ವಿಷಯಗಳಿದೆ ಅಲ್ವಾ? ಹಾಗಾಗಿ ಜೀವಗಳಿಗೂ ಕೂಡ ಅಷ್ಟೇ ಇರುತ್ತೆ, ಅಷ್ಟೊಂದು ಅಧ್ಯಯನ ಮಾಡ್ಬೇಕಾಗುತ್ತೆ. ಯಾರು ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಅವ್ರು ಸುತ್ತೋಗ್ಬಿಡ್ತಾರೆ. ಹಾಗಾಗಿ ಅವರ ಜೀವನ ರಕ್ಷಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಕೂಡ ಬೇಕಾಗುತ್ತೆ. ಅದೇ ಕೃಷಿವಾಗುತ್ತೆ, ಅದೇ ಶಕ್ತಿಯುತವಾಗುತ್ತೆ, ಅದರಲ್ಲಿ ನಾಡಿಗಳೆಲ್ಲ ವ್ಯತ್ಯಾಸಗಳಾಗ್ತವೆ. ಏನೇನು ಈಗ ಎಷ್ಟೆಷ್ಟು ಅಂಶಗಳನ್ನು ಹೇಳಿದೆ, ಅದಕ್ಕೂ ಮಿಗಿಲಾಗಿನೂ 99% ಅಂಶಗಳಿದೆ ಜೀವಕ್ಕೆ ಸಂಬಂಧಪಟ್ಟ. ಹೇಗೆ ವಿಕಾಸತೆಯನ್ನು ಹೊಂದುತ್ತೆ, ಮಳೆಗಾಲದಲ್ಲಿ ಹೇಗೆ, ಚಳಿಗಾಲದಲ್ಲಿ ಹೇಗೆ, ಭಕ್ತಿ ಆಚರಣೆ ಮಾಡಿದ್ರೆ ಹೇಗೆ, ಸಾಮಾನ್ಯ ಭೌತಿಕ ಜೀವನವನ್ನ ಮಾಡಿದ್ರೆ ಹೇಗೆ, ಔಷಧಿ ತಗೊಂಡ್ರೆ ಹೇಗೆ, ಔಷಧಿ ತಗೊಳ್ದೇ ಇದ್ರೆ ಹೇಗೆ, ಯಾವ ಔಷಧಿ ಕಾರ್ಯವನ್ನು ಮಾಡ್ತಾರೆ, ಮಂತ್ರದ ಔಷಧಿ ಕಾರ್ಯ ಮಾಡುತ್ತೆ, ಎಂಥದ್ದು ಔಷಧಿ ಕಾರ್ಯ, ತಂತ್ರದ ಔಷಧಿ ಕಾರ್ಯ ಮಾಡುತ್ತಾ, ಪ್ರಕೃತಿಯ ಔಷಧಿ ಕಾರ್ಯವನ್ನು ಮಾಡುತ್ತಾ, ಇದೆಲ್ಲ ಕೂಡ ಜೀವಕ್ಕೆ ಸಂಬಂಧಪಟ್ಟಂತೆಯೇ ಇರುತ್ತೆ. ಹಾಗಾಗಿ ಅದೆಲ್ಲ ಅಧ್ಯಯನ, ಅದೆಲ್ಲ ತರಬೇತಿ, ಅದೆಲ್ಲ ವಿಷಯಗಳು ಬೇಕಾಗುತ್ತೆ. ಹಾಗಾಗಿ ಈ ಒಂದು ಮೃತ್ಯು ಸಂಜೀವಿನಿ ಮಂತ್ರವನ್ನ ಜಪವನ್ನು ಮಾಡೋದ್ರಿಂದ ಮೊದಲು ಜೀವ ತನ್ನನ್ನೇ ಪರೀಕ್ಷೆಗೊಡ್ಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಸಾಯ್ತಕ್ಕಂಥದ್ದಿರುತ್ತೆ, ಯಾಕೆಂದ್ರೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಅಂತ ಟೈಮಲ್ಲಿ ಆಳಿಗೊಂದು ಕಲ್ಲು ಅಂತ ಹೇಳಿ ಎಸ್ದು ಬಿಟ್ರೆ ಎಲ್ಲ ಜನ ಅಲ್ವಾ, ಅಂತ ಟೈಮಲ್ಲಿ ಆತ್ಮಗಳು ದಾಳಿ ಮಾಡಿದ್ರೆ ಆಗ ತನ್ನನ್ನು ತನ್ನ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅದಕ್ಕೆ ಗುರುವಿನ ಬಲ, ದೈವದ ಬಲ ಅವಶ್ಯವಾಗಿ ಬೇಕಾಗುತ್ತೆ. ರಕ್ಷಣೆಯೊಂದಿಗೆ ಇಂಥದ್ದೆಲ್ಲ ಮಾಡ್ಬೇಕಾಗುತ್ತೆ. ಅದೇನೆ ಹಿಂದಿನ ಕಾಲಕ್ಕೆ ಶುಕ್ರಾಚಾರ್ಯರು ಗುರುಗಳು ಆ ರೀತಿಯಾಗಿ ಅವರು ಮಾಡಿದ್ರ ಅಂತ ಅಂದ್ರೆ ಈಗಿನ ಕಾಲಕ್ಕೆ ಅದು ಕ್ಲಿಷ್ಟಕರ. ಸಾಧನೆ ಮಾಡಿರೋರು ಮಾಡಿರ್ತಾರೆ, ಇಲ್ಲ ಅಂತ. ಆದ್ರೆ ಅವ್ರು ಯಾರ ಮೇಲೂ ಪ್ರಯೋಗ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕೆಂತಂದ್ರೆ ವಿಧಿಗೆ ವಿರುದ್ಧವಾಗಿ ನಡೆದ್ರೆ ವಿಧಿ ಅವರನ್ನೇ ಉಳಿಸೋದಿಲ್ಲ, ವಿಧಿ ವಿರುದ್ಧವಾಗಿ ನಡೆದ್ರೆ ವಿಧಿ ಅವರನ್ನೇ ಉಳಿಸೋದಿಲ್ಲ. ಅದರಿಂದಾಗಿ ಆ ಥರ ಕರಗತ ಮಾಡ್ಕೊಂಡಿರ್ತಾರೆ, ಆ ರೀತಿಯಾಗಿ ಉಳಿಸ್ತಕ್ಕಂಥದ್ದಿರುತ್ತೆ. ಇದೆಲ್ಲ ಕಾರ್ಯಾಚರಣೆಗಳು ನಡೀತೆ. ನೋಡೋಣ ಇನ್ನು ಮುಂದಿನ ಇದರಲ್ಲಿ ಯಾರಿಗೆ ಆಯಾಸ ಮುಗ್ದಿರುತ್ತೆ ಅವ್ರನ್ನ ಹೇಗೆ ಜೀವಿತವಾಗಿ ಇಡ್ತಾರೆ ಅನ್ನೋದನ್ನ ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ಹೇಳ್ತಾರೆ. ಈಗ ಮೃತ್ಯು ಸಂಜೀವಿನಿ ಮಂತ್ರವನ್ನು ಹೇಳೋದ್ರಿಂದ ಮೊದಲನೇದಾಗಿ ನಿಮ್ಮ ಜೀವದ ಬಗ್ಗೆ ಅಧ್ಯಯನ ಮಾಡ್ಕೊಳ್ತಕ್ಕಂಥದ್ದು ಬರುತ್ತೆ. ಅದರ ಜೊತೆ ಜೊತೆಗೆ ಅನ್ಯ ಜೀವಗಳನ್ನು ಕೂಡ ನೀವು ಅಧ್ಯಯನ ಮಾಡ್ಬೋದು. ಅಂದ್ರೆ ಯಾವ ದೇಹದಲ್ಲಿ ಯಾವ ಜೀವ ಇದೆ, ಏನ್ ಕಾರ್ಯ ಮಾಡ್ತದೆ, ಹೇಗಿದೆ, ಹಾನಿಗೊಳಗಾದ್ರೆ ಹೇಗೆ, ಆಸ್ಪತ್ರೆಯಲ್ಲಿರ್ತಕ್ಕಂಥ ಸ್ಥಿತಿಗತಿಗಳು, ರೋಗ ರೋಗಿಗಳಾಗಿರ್ತಕ್ಕಂಥವ್ರದ್ದು, ಮಾನಸಿಕವಾಗಿ ಇರ್ತಕ್ಕಂಥವರ ಸ್ಥಿತಿಗತಿಗಳ ಹೇಗಿದೆ, ಅಂತ ಸಂದರ್ಭ ಜೀವ ಹೇಗಿದೆ, ರಕ್ಷಣೆ ಹೇಗೆ ಅಂತ ಸಂದರ್ಭದಲ್ಲಿ ಮಂತ್ರವನ್ನು ಕಾರ್ಯ ಮಾಡಿಸ್ಬೋದಾ, ಮಂತ್ರಗಳ ಮೂಲಕ ಆ ಆಚರಣೆಯನ್ನ ಮಾಡಿಸ್ಬೋದಾ, ಉಳಿಸ್ಬೋದಾ, ಇದೆಲ್ಲ ಕೂಡ ಜೀವದ ಅಧ್ಯಯನ ಇರುತ್ತೆ. ಅದರಿಂದಾಗಿ ಅಂತ ಸಂದರ್ಭದಲ್ಲಿ ದಾಳಿ ಆಗುತ್ತೆ, ಜೀವಕ್ಕೆ ಬಾಧೆ ಆಗ್ತಕ್ಕಂಥದ್ದಿರುತ್ತೆ, ತನ್ನನ್ನು ತಾನು ಸಂತೈಸ್ಕೋಬೇಕಾಗತ್ತೆ, ಮಗುವಿನ ರೀತಿಯಾಗಿ ತನ್ನನ್ನು ರಕ್ಷಣೆ ಮಾಡ್ಕೋಬೇಕಾಗತ್ತೆ, ತನ್ನನ್ನು ಪಾಲನೆ ಪೋಷಣೆಯನ್ನ ಮಾಡ್ಕೋಬೇಕಾಗತ್ತೆ ಜೀವ. ಈ ಒಂದು ಮೃತ್ಯು ಸಂಜೀವಿನಿ ಮಂತ್ರವನ್ನು ಹೇಳೋದ್ರಿಂದ ಶಕ್ತಿಯುತ ಜೀವವನ್ನ, ಸ್ವಯಂ ಜೀವವನ್ನು ಕೂಡ ರಕ್ಷಿಸ್ಕೋಬಹುದು, ಅನ್ಯ ಜೀವಗಳನ್ನು ಕೂಡ ರಕ್ಷಿಸ್ಬೋದು. ವಿಧಿ ವಿರುದ್ಧವಾಗಿ ಆಗೋದಿಲ್ಲ, ವಿಧಿ ನಿಯಮದಲ್ಲಿ ಇದನ್ನ ಮಾಡ್ಬೋದು. ಯಾರಿಗಂತದ್ದು ಬಾಧೆ ಆಗಿರುತ್ತೆ, ಯಾಕೆಂದ್ರೆ ತೊಂದರೆ ಕೊಡೋರು ಮನುಷ್ಯರ ಆಚರಣೆಯಲ್ಲಿ ನೋಡಿ ಸುಮ್ಮನೆ ಇರ್ತಕ್ಕಂಥವ್ರಿಗೂ ತೊಂದರೆ ಕೊಡೋರು ಇರ್ತಾರೆ, ಹಾಗೆ ಆತ್ಮಗಳು ಕೂಡ ತೊಂದರೆ ಕೊಡ್ತಕ್ಕಂಥ ಇರ್ತಾರೆ. ಅಂತ ಸಂದರ್ಭದಲ್ಲಿ ಹೇಗೆ ರಕ್ಷಿಸ್ಬೋದು, ಇದೆಲ್ಲ ಸಾಧ್ಯ ಇದೆ. ಅದಕ್ಕೆ ಮುಂಚೆ ಪೂರ್ಣ ತರಬೇತಿ ಆಗಬೇಕು, ದೈವ ಕೃಪೆ ಆಗಬೇಕು, ಶಿವಪ್ಪನ ಅನುಗ್ರಹ ಆಗಬೇಕು, ಆಶೀರ್ವಾದ ಲಭ್ಯ ಆಗಬೇಕು. ಶಿವಪ್ಪನ ಅನುಗ್ರಹ ಅದು ದೊರೆತಂತಹ ಪಕ್ಷದಲ್ಲಿ ಅದಕ್ಕೆ ಮಂತ್ರ ಸಿದ್ಧಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಅದಕ್ಕೆ ತುಂಬ ಕಠಿಣ ಇರುತ್ತೆ, ವರ್ಷಾನುಗಟ್ಟಲೆ ಸಮಯ ಇರುತ್ತೆ. ವರ್ಷ 1 ವರ್ಷ 2 ವರ್ಷಕ್ಕೆ ಅದು ಸಾಧ್ಯ ಆಗೋದಿಲ್ಲ. 12 ವರ್ಷಗಳವರೆಗೆ ನಿರಂತರ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಇದೆಲ್ಲ ತುಂಬ ಕ್ಲಿಷ್ಟಕರ ಸಾಧ್ಯ. ಯಾಕೆಂದರೆ ಜೀವದ ಅಧ್ಯಯನ ಅಷ್ಟು ಸುಲಭವಾಗಿ ಮುಕ್ತಾಯ ಆಗೋದಿಲ್ಲ. ಅದರಲ್ಲಿ ಬದಲಾವಣೆ ಆದರೆ ನೋಡಿ, ನೀವು ಆಸ್ಪತ್ರೆಗೆ ಯಾರಾದರೂ ಹೋಗಿದ್ರೆ ಅವರೊಂದು ಆಪರೇಷನ್ ಮಾಡಿಸಿದ್ರೆ ಅವ್ರು ರಿಕವರಿ ಆಗಲಿಕ್ಕೆ ಟೈಮ್ ಎಷ್ಟು ಕೊಟ್ಟಿರ್ತಾರೆ doctor, depend upon case to case ಅಲ್ವಾ, ಪರ್ಸನ್ ಟು ಪರ್ಸನ್. ಹಾಗಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಘಟನೆಗಳು ಆಗಿರುತ್ತೆ, ಅದರ ಅನುಸಾರವಾಗಿ ಅವರು ರಿಕವರಿಗೆ ಅವ್ರಿಗೆ ಟೈಮ್ ಕೊಡ್ತಾರೆ, ಪ್ರೊಸೀಜರ್ಸ್ ಎಲ್ಲ ಫಾಲೋಅಪ್ ಮಾಡ್ತಾರೆ, ಆಹಾರದಲ್ಲಿ ಪಥ್ಯ ಇತ್ಯಾದಿ ಎಲ್ಲ ಕೂಡ ಇಡ್ತಾರೆ. ಹಾಗೆಯೇ ಮಂತ್ರವನ್ನು ಹೇಳ್ತಕ್ಕಂಥವ್ರು, ಅಧ್ಯಯನವನ್ನು ಮಾಡ್ತಕ್ಕಂಥವ್ರು, ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥವ್ರು ಕೂಡ ಅಷ್ಟೇ, ಅವರನ್ನು ಅವರು ನಿಯಾಮಕ ಮಾಡ್ಕೋಬೇಕಾಗತ್ತೆ. ಅವ್ರದ್ದು ಆಚರಣೆಯಲ್ಲಿ ಅವ್ರದ್ದೇ ಆದಂಥ ಒಂದು ಪ್ರೊಸೀಜರ್ ಫಾಲೋಅಪ್ ಮಾಡ್ಕೋತಾ ಆಹಾರದಲ್ಲಿ ಇದೆಲ್ಲ ಪಥ್ಯ ಇತ್ಯಾದಿ ಇದೆಲ್ಲ ಆಚರಣೆ ಮಾಡಿ ಜೀವನದಲ್ಲಿ, ಸಾಂಸಾರಿಕ ಜೀವನದಲ್ಲಿ ಇಂಥ ಎಲ್ಲ ವಿಭಾಗಗಳಲ್ಲೂ ಕೂಡ ತನ್ನನ್ನು ತಾನು ನಿರ್ಬಂಧಿಸಿಕೊಂಡು ಒಂದು ಪಥ್ಯ ಆಚರಣೆ, ಆಹಾರದ ಆಚರಣೆಯಲ್ಲಿ ಮಾಡಬೇಕಾಗುತ್ತೆ. ಆಗ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತೆ. ಅಂತ ಸಂದರ್ಭದಲ್ಲಿ ವಿದ್ಯೆಗಳ ಸಂದರ್ಭದಲ್ಲೂ ಕೂಡ ಅಷ್ಟೇ, ಅನ್ಯ ಜೀವ ಅಧ್ಯಯನವನ್ನು ಮಾಡ್ತಕ್ಕಂಥ ಅಂಥ ಸಂದರ್ಭದಲ್ಲಿ ಏನು ನಡೆಯುತ್ತೆ ಅಂತ ಆಶ್ಚರ್ಯಕರವಾಗಿ ನೋಡ್ತಕ್ಕಂಥ ಸಂಗತಿಗಳು ಕೂಡ ಇರ್ತವೆ. ಸಕಾರಾತ್ಮಕ ಇದ್ದರೆ ಏನು ತೊಂದರೆ ಇಲ್ಲ, ನಕಾರಾತ್ಮಕ ಇದ್ರೇನೆ ಕಷ್ಟ. ಹಾಗಾಗಿ ಅದಕ್ಕೂ ಕೂಡ ಪ್ರೊಟೆಕ್ಟ್ ಎಲ್ಲ ಮಾಡ್ಕೋಬೇಕಾಗತ್ತೆ. ಆ ಮೃತ್ಯು ಸಂಜೀವಿನಿ ಮಂತ್ರವನ್ನ ಹೇಳೋದ್ರಿಂದ ಜೀವದ ಅಧ್ಯಯನ ಪ್ರಾರಂಭ ಆಗುತ್ತೆ. ನೀವು ಅದರಲ್ಲಿ ಯಶಸ್ಸಾದರೆ, ದೈವ ಕೃಪೆ ಪ್ರಾಪ್ತಿ ಆದರೆ ಶಿವಪ್ಪನ ಅನುಗ್ರಹ ಎಂಬತಕ್ಕಂಥ ಲಭ್ಯ ಆಗುತ್ತೆ. ಅವಶ್ಯವಾಗಿ ಶಿವಪ್ಪ ಕನಸಲ್ಲಿ ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ. ಹಾಗೆ ಅನುಗ್ರಹಕ್ಕೆ, ಕೃಪೆಗೆ ಪಾತ್ರ ಆದೆ ಅಂತಹ ವಿದ್ಯೆ, ಅಂತ ಶಕ್ತಿ ನಿಮಗೆ ಅದು ಗೊತ್ತಾಗ್ಬಿಡುತ್ತೆ. ಹೀಗೆ ಒಂದು ಮೃತ್ಯು ಸಂಜೀವಿನಿ ಮಂತ್ರವನ್ನ ಹೇಳೋದ್ರಿಂದ ಬೇರೆ ಬೇರೆ ಜೀವಗಳ ಅಧ್ಯಯನವನ್ನು, ಅಂದ್ರೆ ಮನುಷ್ಯ ದೇಹದಲ್ಲಿ ಇರ್ತಕ್ಕಂಥ ಜೀವಗಳ ಅಧ್ಯಯನವನ್ನು ಕೂಡ ಮಾಡ್ತಕ್ಕಂಥ ಸಂದರ್ಭಗಳು ಇರ್ತಾವೆ, ಅಧ್ಯಯನವನ್ನು ಕೂಡ ಮಾಡ್ತಾರೆ. ಆ ರೀತಿಯಾಗಿ ಮೃತ್ಯು ಸಂಜೀವಿನಿ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಜೀವಗಳ ಅಧ್ಯಯನವನ್ನು ಕೂಡ ಮಾಡ್ತಕ್ಕಂಥದ್ದಿರುತ್ತೆ, ಮಾಡಬೇಕಾಗುತ್ತೆ. ಹೀಗೆ ಸಾಕಷ್ಟು ಘಟನಾವಳಿಗಳು ಮೃತ್ಯು ಸಂಜೀವಿನಿ ಮಂತ್ರವನ್ನ ಹೇಳೋದ್ರಿಂದ ಲಭ್ಯ ಆಗುತ್ತೆ. ಇದಕ್ಕೆಲ್ಲ ತಯಾರಿರ್ಬೇಕಾಗತ್ತೆ.
ಭೌತಿಕ ಜೀವನವನ್ನು ಆಚರಣೆ ಮಾಡ್ಕೊಂಡು ನಾವೀಗೆಲ್ಲ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ, ತಮ್ಮನ್ನು ತಾವು ಉಳಿಸ್ಕೊಳ್ಳೋದೇ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಜೀವ ಅಧ್ಯಯನ ಅಂದ್ರೆ ದೇಹದೊಳಗಡೆನೆ ಜೀವ ಹೇಗಾಗುತ್ತೆ ಬರ್ತದೆ, ಅದು ಸ್ಟ್ರಾಂಗ್ ಆಗಿದ್ರೆ, ಸ್ಟೇಬಲ್ ಆಗಿದ್ರೆ, ಒಂದು ಇಮ್ಯುನಿಟಿ ಪವರ್ ಇದ್ರೆ, ಅದ್ರ ನ್ಯೂಟ್ರಿಷನ್ಸ್ ಇದ್ರೆ, ಅದರಲ್ಲಿ ಒಂದು ಪವರ್ಫುಲ್ ಒಂದು ಶಕ್ತಿ ಎಂಬತಕ್ಕಂಥದ್ದು ಇದ್ರೇನೆ ಆಗ ಜೀವನ ಚೆನ್ನಾಗಿ ನಡೆಯೋದು. ಇಲ್ಲಾಂದ್ರೆ ವೀಕ್ ಆದ್ರೂ ತಲೆ ಸುತ್ತ ಬೀಳೋರು ನೋಡಿದ್ದೀರಾ, ವೀಕ್ ಆದ್ರೆ ನಡೆಯದೇ ಇರ್ತಕ್ಕಂಥವ್ರು ನೋಡಿದ್ದೀರಾ. ಒಂದು ವಸ್ತುಗಳ ಏನೇ ಆಗ್ಲಿ ಕೆಲಸ ಕಾರ್ಯಗಳಿಗೆ ಅದೆಲ್ಲ ಆಗೋದಿಲ್ಲ ವೀಕ್ ಆಗಿದ್ರೆ ಅಲ್ವಾ. ಹಾಗಾಗಿ ಜೀವವೇ ಕೂಡ ಹಾಗಾಗಿದ್ದಾಗ ನಿಮ್ಮನ್ನ ನೀವು ಮಕ್ಕಳಂತೆ ಪೋಷಣೆಯನ್ನ, ಪಾಲನೆಯನ್ನ, ರಕ್ಷಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಬೇಕಾಗುತ್ತೆ. ಭಕ್ತಿ ಆಚರಣೆಯನ್ನ ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು ಬೇಕಾಗುತ್ತೆ. ಶಿವಪ್ಪನ ಅನುಗ್ರಹ ಬೇಕು, ದೈವದ ಬಲ ಬೇಕು, ರಕ್ಷಣೆ ಬೇಕು, ಗುರುವಿನ ಬಲ ಬೇಕು. ಈ ರೀತಿಯಾಗಿ ಆಚರಣೆಯನ್ನ ನೀವು ಮಾಡೋದ್ರಿಂದ, ಇದನ್ನ ನಾನು ಸಜೆಸ್ಟ್ ಮಾಡೋದಿಲ್ಲ, ಅಂದ್ರೆ ಜ್ಞಾನಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಂಥ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಕ್ಲಿಷ್ಟಕರ ಸಂಗತಿ. ಹಾಗಾಗಿ ಅಧ್ಯಯನವನ್ನು ಮಾಡ್ತಕ್ಕಂಥವ್ರು ಹಾಗೆ ಸಾಮಾನ್ಯರಾಗಿರೋದಿಲ್ಲ. ವಿಶೇಷವಾಗಿ ದೈವದ ಬಲ, ಗುರು ಬಲ ಇರಬೇಕಾಗತ್ತೆ. ಆದರೆ ಇದನ್ನ ಜ್ಞಾನಕ್ಕೋಸ್ಕರ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.